ಅವರು ರೈತರ ಹಿತಾಸಕ್ತಿಯನ್ನ ಕಾಪಾಡುವಂತದ್ದು ಇರ್ತದೆ. ಹೀಗಾಗಿ ರೈತರ ಹಿತಾಸಕ್ತಿಯನ್ನ ಗಮನದಲ್ಲಿಟ್ಟುಕೊಂಡು ಸ್ಪರ್ಧೆ ಮಾಡ್ತಕ್ಕಂಥ ಅಭ್ಯರ್ಥಿಗಳಿಗೆ ನಾವು ಮತವನ್ನು ಕೊಡಬೇಕಾಗ್ತದೆ. ಆಸೆ ಆಮಿಷಗಳಿಗೆ, ಉಡಿ ತುಂಬುವ ಕಾರ್ಯಕ್ರಮಗಳಿಗೆ ಯಾರು ಆಸ್ಪದ ಕೊಡಬಾರದು ಅನ್ನುವಂಥದ್ದನ್ನು ನಾನು ವಿನಂತಿಯನ್ನ ಮಾಡ್ತೇನೆ.
Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. Garddi Gammath page follower ಆಗ್ರಿ, ಯೂಟ್ಯೂಬ್ ಸಬ್ಸ್ಕ್ರೈಬ್ ಆಗ್ರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ಇವತ್ತು ಬೆಳಗ್ಗೆ ಬುಧವಾರ ಒಂದು ಎಪಿಸೋಡ್ ಮಾಡಿದ್ದು ನಾವು. DCC ಬ್ಯಾಂಕಿನ ಅನೇಕ ನಾಯಕರು ಎಲ್ಲೂ ಕಾಣಿಸ್ಕೋವಾರು, DCC bank ನಿರ್ದೇಶಕರನ್ನ ಆಯ್ಕೆ ಮಾಡುವಂಥ ಅನೇಕ ಜನ ಶಕ್ತಿ ಇದ್ದಂಥ ನಾಯಕರ, ಸಂಸದರು ಇರ್ಬೋದು, MLAಗಳು ಇರ್ಬೋದು, ಎಕ್ಸ್ MLAಗಳು ಇರ್ಬೋದು, ಮಂತ್ರಿಗಳು ಇರ್ಬೋದು, MLCಗಳು ಇರ್ಬೋದು, ಅನೇಕ ಜನ ತುಟ್ಟಿ ಬಾಯಿ ಬಿಟ್ಟಿಲ್ಲ ಅಂಥೇಳಿ ನಾವೊಂದು ಇವತ್ತು ಎಪಿಸೋಡ್ ಮಾಡಿದಾಗ ಅದಕ್ಕೆ ಇವತ್ತು ಬೆಳಗಾವಿಯ ಸಂಸದರು, ರಾಜ್ಯಸಭಾ ಸದಸ್ಯರಾದಂಥ ಈರಣ್ಣ ಕಡಾಡಿಯವರ ಒಂದು ಹೇಳಿಕೆ ಕೊಟ್ಟಿದ್ದಾರೆ. ಪತ್ರಿಕಾಗೋಷ್ಠಿ ಮಾಡಿ ಒಂದು ಹೇಳಿಕೆ ಕೊಡ್ತಾರೆ. ಅವರ ಬೆಳಗಾವಿ DCC bank ರೈತರಿಗೆ ಹೆಚ್ಚು ಸಾಲ ಕೊಡಬೇಕು, ಅದನ್ನು ಬಿಟ್ಟು ಉದ್ಯಮಿಗಳಿಗೆ ಕೊಡತ್ತಾರೆ ಸಾಲ, ಮತ್ತು ಈ ಉಡಿ ತುಂಬಿಕೊಳ್ಳು ಅಂತ ಮಂದಿಗೆ ಓಟ್ ಹಾಕಬೇಡ್ರಿ ಅಂತ ಅಪರೋಕ್ಷವಾಗಿ ಅವ್ರು ಯಾರಿಗೆ ಹೇಳಿದಾರು, ಏನು ಹೇಳಿದಾರು ಅನ್ನೋದು ನಿಮ್ಮ ಅವಗಾಹನೆಗೆ ಬಿಟ್ಟಿದ್ದೇನೆ. ಅಂತೂ ಇಂತೂ ಒಟ್ಟಾರೆ ಬೆಳಗಾವಿ ಜಿಲ್ಲೆಯ ನಾಯಕರ ನಾವು ಚುನಾವಣೆಯನ್ನು ರೈತ ಪರವಾಗಿ ಮಾಡ್ತೇವೆ ಅನ್ನೋದು ಮಾತ್ರ ಹೇಳಿದ್ನ ಜನ ಹೌದು ಅನ್ನತೈತಿ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.
ಅಲ್ಲ, ಎಲ್ಲರೂ ಚುನಾವಣೆಗೆ ಸ್ಪರ್ಧೆ ಮಾಡಕ್ಕೆ ಅರ್ಹದಾರ. ಅದು ಶಾಸಕರಿರ್ಬೋದು, ಶಾಸಕರ ಮಕ್ಕಳಿರ್ಬೋದು, ಮಂತ್ರಿಗಳಿರ್ಬೋದು, ಮಂತ್ರಿಗಳ ಮಕ್ಕಳಿರ್ಬೋದು, ಸಂಸದರಿರ್ಬೋದು, ಸಂಸದರ ಮಕ್ಕಳಿರ್ಬೋದು. ಆದ್ರೆ ಜನ ಆಯ್ಕೆ ಮಾಡುವಂತ ಸಂದರ್ಭದಲ್ಲಿ ಯಾರು ರೈತ ಪರವಾದಂತ ಕಳಕಳಿ ಇದ್ದಾರೆ ಮತ್ತು ಬ್ಯಾಂಕಿನ ಹಿತದೃಷ್ಟಿಯಿಂದ ಕೆಲಸ ಮಾಡ್ತಾರೆ ಅನ್ನುವಂಥದ್ದನ್ನು ಗಮನದಲ್ಲಿಟ್ಟುಕೊಂಡು ನಾವು ಮತಗಳನ್ನು ಚಲಾವಣೆ ಮಾಡಿದ್ರೆ ಬಹಳ ಬ್ಯಾಂಕಿನ ಹಿತದೃಷ್ಟಿಯಿಂದ ಒಳ್ಳೇದಾಗ್ತದೆ. ಅದನ್ನ ಮುಂದಿನ ದಿನಗಳಲ್ಲಿ ಜನ ಅರ್ಥ ಮಾಡ್ಕೋಬೇಕಂತೇಳಿ ನಾನು ವಿನಂತಿಯನ್ನ ಮಾಡ್ತೀನಿ. ಬ್ಯಾಂಕಿನಲ್ಲಿ ಸುಮಾರು 15 ತಾಲೂಕುಗಳಿದ್ದು ಪ್ರತಿ ತಾಲೂಕಿನಿಂದ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದಿಂದ ಒಬ್ರು ನಿರ್ದೇಶಕರಾಗ್ತಾರೆ. ಸರಾಸರಿ ಒಂದೊಂದು ತಾಲೂಕಿನಾಗ 50 ಅದಾವ, 60 ಅದಾವ, ಅಷ್ಟು ಮತಗಳು ಬರ್ತಾವೆ. ಮತ್ತು ಉಳಿದಂತೆ ಇಡೀ ಜಿಲ್ಲೆ ಸೇರಿ ಒಬ್ಬರನ್ನ ಅಲ್ಲಿ ಅರ್ಬನ್ ಸೊಸೈಟಿ ಇರ್ಬೋದು, ಯಾವ ನಮ್ಮ ಡೇರಿ ಸೊಸೈಟಿಗಳಿರ್ಬೋದು, ವೇವರ್ ಸೊಸೈಟಿ ಇರ್ಬೋದು, ಕನ್ಸ್ಯೂಮರ್ ಸೊಸೈಟಿ ಇರ್ಬೋದು, ಈ ರೀತಿ 6 ಅನ್ಯಾನ್ಯ ಕ್ಷೇತ್ರಗಳಿದ್ದು ಅವೆಲ್ಲ ರದ್ದಾಗಿ ಇವತ್ತು ಒಂದೇ ಕ್ಷೇತ್ರ ಆಗ್ಯದ. ಮತ್ತು ಅದ್ರದ್ದು ಪಾತ್ರನೂ ಭಾಳ ದೊಡ್ಡದಿಲ್ಲ ಅಲ್ಲಿ ಉಳಿದವ್ರದ್ದು. ಜಾಸ್ತಿ ಪಾತ್ರ ಇರುವಂಥದ್ದು ಯಾರ್ದಂದ್ರೆ PKPS ನಿಂದ ನಿರ್ದೇಶಕರಾಗಿ DCC ಬ್ಯಾಂಕಿಗೆ ಯಾರು ಬರ್ತಾರ ಅವರು ರೈತರ ಹಿತಾಸಕ್ತಿಯನ್ನ ಕಾಪಾಡುವಂಥದ್ದು ಇರ್ತದೆ. ಹೀಗಾಗಿ ರೈತರ ಹಿತಾಸಕ್ತಿಯನ್ನ ಗಮನದಲ್ಲಿಟ್ಟುಕೊಂಡು ಸ್ಪರ್ಧೆ ಮಾಡ್ತಕ್ಕಂಥ ಅಭ್ಯರ್ಥಿಗಳಿಗೆ ನಾವು ಮತವನ್ನು ಕೊಡಬೇಕಾಗ್ತದೆ. ಆಸೆ ಆಮಿಷಗಳಿಗೆ, ಉಡಿ ತುಂಬುವ ಕಾರ್ಯಕ್ರಮಗಳಿಗೆ ಯಾರು ಆಸ್ಪದ ಕೊಡಬಾರದು ಅನ್ನುವಂಥದ್ದನ್ನು ನಾನು ವಿನಂತಿಯನ್ನ ಮಾಡ್ತೇನೆ. ಯಾರೋ ಒಬ್ಬ ನಿರ್ದೇಶಕನ ಉಡಿ ತುಂಬಬಹುದು ಯಾರೋ, ಆದ್ರೆ ಉಳಿದವ್ರ ಗತಿ ಏನು? ಹೀಗಾಗಿ ಅದಕ್ಕೆ ಆಸ್ಪದ ಕೊಡ್ಲಾರದೆ ರೈತ ಹಿತಾಸಕ್ತಿಯನ್ನ ಗಮನದಲ್ಲಿಟ್ಟುಕೊಂಡು ಅಭ್ಯರ್ಥಿಗಳನ್ನ ಆಯ್ಕೆ ಮಾಡ್ರಿ ಅಂತ ವಿನಂತಿಯನ್ನ ಮಾಡ್ತೇನೆ.